ಅಮ್ಮಗಳು ಬಂದು ಹೇಳಿದ್ರು.
ಏನ್ ಹೇಳಿದ್ರು ಅಮ್ಮಗಳಾಗಲೇ?
ಇದೇ ಸ್ವಾಮಿ ಹೇಳಿ ಹೇಳಿ ಏನು ಹೇಳಿದ್ರು?
ಏನ್ ಹೇಳಿದ್ರವ?
ಅವ್ರು ಹೇಳತ್ ಬಂದು ಒಂದು ಸೂಜಿ ಬಿದ್ರೆ ಸಪ್ಪಳ ಆಗ್ತಿರ್ಬೇಕು ಮಾಸ್ತರ್. ನೀ ಸಂಸಾರಸ್ತ್ರ ಚಿರಾಡಿ ಚಿರಾಡಿ ಮಾತಾಡ್ತಾರೆ, ನಿನ್ನ ಮಾತು ಒಂದು ನಾಯಿ ಕೇಳ್ತಿರ್ತಲ್ಲ ಹಿಂದ.
ಮನ್ಯಾಗ ನಿಮ್ಮ ಹುಡುಗರೇ ಕೇಳ ನಿಮ್ಮ ಮಾತು ಬಿಡು, ಇಲ್ಲಾರು ಸದಾ ಕೇಳ್ತಾರ.
ಹೌದಿಲ್ಲ?
ಹೌದು.
ಆ ಅಮ್ಮರ ಮಾತು ಸೂಜಿ ಬಿದ್ರೆ ಸಪ್ಪಳ ಆಗ್ಬೇಕು. ಎಲ್ಲರ ಕೂತ ದೃಷ್ಟಿಯೆಲ್ಲ ಈ ಕಡೆ ಇರ್ತವ್ರು.
ಇದ್ದವ.
ಹೌದಿಲ್ಲ?
ಹೌದ.
ಸನ್ಮಾರ್ಗಕ್ಕೆ ಪರಾವರ ದೃಷ್ಟ ಅಂತ ಹೇಳ್ಬೇಡ್ರಿ.
ಹೌದವ, ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಎಲ್ಲಿ ಇನ್ನ ಮುಂದೆ ಮಾತುಗಳು ಬಹಳ ಅದಾವ.
ಹೌದಾ?
ಹೌದಿಲ್ಲ? ನೀವು ಎಷ್ಟು ಗುಮ್ಮ ಮಾತಾಡ್ತಿಲ್ಲ ಮಾಸ್ತರ.
ಅಟ್ ನಾವು ಗುಮ್ಮಿಸಿ.
ನೀವು ಮೂರು ಮಂದಿ ಮಾಸ್ತರ ತಲೆ ಖರ್ಚು ಮಾಡಿದಟ್ಟು ನನ್ನ ತಲೆ ಒಂದೇ ಖರ್ಚು ಮಾಡ್ತದ.
ಹೌದಾ?
ಹೌದಿಲ್ಲ?
ಮೂರ್ ತೆಲಿ ಭಾರಿ ತೆಲಿದವನು.
ಆ ಏನ್ ತಲೆಯಲ್ಲಿ ಒಲಿ ಒಲಿದಾವು.
ಸ್ವಲ್ಪ ಫೋನ್ಪೇ ಮಾಡ್ತಿರ್ಲ, ಅರ್ಧ ಅರ್ಧ ತೆಲಿ ನಮಗ.
ಏ ಕೇಳ ಮೊದಲು.
ಹೇಳವ. ಹಾ.
ಆ ಗಂಡಗಳನ್ನ ಕಿವಿ ತುಂಬಿ ನೀವು ಎಲ್ಲ ಬ್ಯಾರೆ ತಗೊಂಡು ತಾಯಿ ತಂದೆ ನನ್ನಸ್ತ ಮಾಡಿ ಬ್ಯಾರೆ ತಗೊಂಡು ಒಬ್ಬೊಬ್ಬರ ಗಂಡನ ಕರ್ಕೊಂಡು ಇರ್ತೀರಿ ಅಂತ ಏನೇನೋ ಆ ಕೆಳಗೆ ಕೂತ ಮಾತಾಡ್ತಿದ್ದ
ಹೌದು. ಹಾ, ಅವನ ಮಾಸ್ತರ್ ಅವರು.
ಅವನ ಮಾಸ್ತರ.
ಹೌದು.
ಮತ್ತೆ ಹೆಂಡತಿ ಮಾತು ಕೇಳ್ತಿರಪ್ಪ ಅಂದ್ರೆ ನೀವೆಂತ ಬಾಡ್ಯಾಗಳಿದ್ರತ್ತ?
ಏ ಮಂದ ಹಂಗ ಬಾಡೇನ್ ಬೇಡ.
ಏ ಬಾಡ ನೀನು ನಿನಗೆ ಯಾಕತ್ತನ್ನ?
ಹಾ, ನನಗೆ ಬಾಡಿ ನನ್ನ ಹಾಟಿ ಅಂತ ನನಗೆ ಕರೆ.
ಏ ಅವ್ರಿಗೆ ಯಾಕೆ ಬಾಡ್ಯಾಗಳ ಇಲ್ಲ ನನ್ನ ನೀವು ತಮ್ಮಲ್ಲಿ
ಹಾ. ಬಯವ.
ಮಾಡಿದ್ರಿ ಹೆಂಡತಿ ಕಿವಿಗೆ ಜೋತ್ ಬಡವಣ ಅದಿ.
ಹೌದಾ? ಇಲ್ಲ ಅಂತ ಮಾತಾಡ್ತಾರ್ರಿ ಮನೆ ಅವನ ಮಾತು ಹೇಳುವ.
ಹಾ, ಆ ಅವ ಕೇಳಂಗಿಲ್ಲ.
ಹಾ. ಹಾ.
ಹೋ ಏನ್ ಬಾಲುಸ ತರ್ಲೇನ, ಉಂಡಿ ತರ್ಲೇನ, ಎಗ್ರೆಸ್ ತರ್ಲೇನ?
ಏ ಬಾರಿ ಕೆಟ್ಟ ಹಿಂಗತ್ತ. ಮೆತ್ತರ್ ಭವಿಷ್ಯ ತರ್ಲೇನ?
ಹಾ
ಎಪ್ಪಲ್ ತರ್ಲೇನ?
ಹಾ, ಹಿಂಗ ಕೇಳ್ತೀರಿ. ಅದೇ ಹರಿದ ತಾಯಿ ಒಂದಿನ ಕೇಳಿರನ?
ಕೇಳಿಲ್ಲ.
ಕೇಳೋರು ನೀವೇ ಕೇಳೋರು.
ಹೌದು.
ಅವ್ರ ಆಟ ಹಾಡು ಹೆಸರ ನೀವೇ.
ಹೌದು.
ಮನೆಗೆ ಹಾಡ್ತಿ ಬಂದ ಹೆಂಡತಿ ಮಾತು ಕೇಳಿ
ಬಂದಾಯವ. ಸರಿ, ಇನ್ನು ಮಧ್ಯಾಹ್ನ ಮೈಯ ತಲಿ ಹೊಲಸಾಗ್ಯಾದ, ನಮ್ಮನ್ನ ಯಾರು ಕೊಡ್ರಿ.
ಪಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ ಹಂಗ.
ಏನು ಹೊಲಸನ ಕೂದಲ.
ಏ ಇವು ಹೊಲಸು ನಡ್ತತ್ತು ಇರ್ಲಿ
ನೀವು ಊಟ ಮಾಡಿಬೇಕ ನೋಡ್ಬೇಡ ನೀವು.
ಮಾತು ಹೇಳ್ರು.
ಏನ್ ಹೇಳಿದ್ರವ ಮಾತ?
ನೀವೆಲ್ಲರೂ ಕೇಳಿರು. ಪ್ರಪಂಚ ಮತ್ತು ಪಾರಮಾರ್ಥದ ವಿಷಯದೊಳಗ
ಏನ್ ಮಾತಾಡಿ ಸರ್?
ಸುಮಿತ್ರಬಾಯಿ ಎಲ್ಲ ಗೋಳು ಕುಟ್ಟು ಹೊಂಟಾಳ ಅಂತ ಮಾತಾಡ್ಯಾರ. ನೀವೇನು ಸುತ್ತ ಮಾತಾಡಿರಿ?
ಏನು ಮೂರು ಟೈಮ್ ತಿಂತಾವಡ ಟೈಮ್ ಗೊತ್ತ? ಹೌದಾ?
ಹೇಳೋರು ಮಾತಾಡೋ ನೀವೆಲ್ಲರೂ ಕೇಳಿರಿ.
ಏನಂತವ ಮಾತ?
ಇವತ್ತು ಎಲ್ಲಾರು ಸಂಜೆ ಹುಟ್ಟಿದ ಸಿದ್ದೇಶ್ವರ ಅಪ್ಪಾಜಿಗಳ ಮಾತು ನಾನು ಹೇಳಿದಾಗ
ಏನ್ ಹೇಳಿದ್ರವ ಅವರು?
ಸಿದ್ದೇಶ್ವರ ಅಪ್ಪಾಜಿಗಳಿಗೆ ತಾಯಿದಾಳ, ತಂದೆದಾನ, ಅಣ್ಣತಮ್ಮರದಾರು, ಬಂಧು ಬಳಗದವರದಾರ.
ಎಲ್ಲಾರು ಎಲ್ಲಾರು ಯಾರ?
ಅವ್ರ ಸಂಸಾರಸ್ಥರಿಂದ ಹುಟ್ಟ್ಯಾರೋ ಏನ ಬ್ರಹ್ಮಚಾರಿಗಳಿಂದ ಹುಟ್ಟ್ಯಾರೋ ಅಂತ ಮಾತು ಹೇಳಿದ್ರು.
ಕೇಳ ಸರ್.
ಸಂಸಾರಸ್ಥರಿಂದ ಹುಟ್ಟ್ಯಾರೋ ಕೂಡ ವ್ರತ ಯಾರು ತಾರೋ?
ಯಾರು?
ಬ್ರಹ್ಮಚಾರಿ.
ವೃತ್ತ ತಾಳಿದರು.
ಹೌದಾ?
ಹಂಗ ಶ್ರೇಷ್ಠ ಆಗಿತ್ತಪ್ಪ ಅಂದ್ರೆ ಅವ್ರ ಸಂಸಾರಸ್ತ್ರ ಆಗಬೇಕಾಗಿತ್ತು, ಮದುವೆಯಾಗಿ ಮಕ್ಕಳಾಗಬೇಕಾಗಿತ್ತಲ್ಲ.
ಯಾಕೆ ಸಂಸಾರ ಮಾಡಿಲ್ಲ ಸಿದ್ದೇಶ್ವರ ಅಪ್ಪಾಜಿ ಅವರು?
ನಿಮ್ಮದು ಸಂಸಾರನೇ ಶ್ರೇಷ್ಠ ಅಂತ ಅನ್ನತ್ತಿದ್ರಂದ್ರೆ ಸಿದ್ದೇಶ್ವರ ಅಪ್ಪ ಅವ್ರು ಅವರಪ್ಪ ಸಂಸಾರ ಮಾಡ್ಯಾರ, ಮತ್ತ ಅವರು ಮದುವೆ ಆಗಬೇಕಾಗಿತ್ತು, ಯಾಕಾಗಲಿಲ್ಲ?
ಹೌದು, ಮಾಡ್ಯಾರ.
ಅವ್ರಿಗೆ ಗೊತ್ತದ ಗೊತ್ತದ ಗೊತ್ತದ. ಏನಂತ?
ಏನಂತ ಹೇಳವ?
ಸಂಸಾರದೊಳಗ ಸುಖ ಇಲ್ಲ, ಇದು ಸುಳ್ಳಿನ ಸಂಸಾರ, ಸುಳ್ಳಾಗಿ ಹೋಗೋದೈತಿ,
ಬಯಲಾಗಿ ಹೋಗಲಾರ.
ಇದು ನಾಶ ಹೋಗದ, ಇದ್ರೊಳಗ ಸುಖ ಇಲ್ಲ ಅಂತ ತಿಳ್ಕೊಂಡ್ರು, ಮನದಾಗ ತಿಳ್ಕೊಂಡ್ರು ತಿಳ್ಕೊಂಡ್ರು ಹೆಂಡ್ರ ಆಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ.
ಹೌದು ಹೌದು.
ಸಂಸಾರ ಮಾಡಲ ಪರಮಾರ್ಥದ ಹಾದಿಯನ್ನು ಹಿಡಿದ್ರು, ಜಗತ್ತಿಗೆ ದೇವರಣಿಸ್ಕೊಂಡ್ರು, ನಡೆದಾಡುವ ದೇವರಣಿಸ್ಕೊಂಡು ಹೋದ್ರು.
ಸಂಸಾರ ಮಾಡುತ್ತೆ ಏನು ಮನೆ ಬಿಟ್ಟು ಬಿಸಿಲಿಗೆ ಬಿಟ್ಟು ಬಿಜಾಪುರಕ್ಕೆ ಬಂದ್ರವರು.
ಹೇಳಿದ್ರ ಮಾತ ಆ ವಿಷಯ ಸಿದ್ದೇಶ್ವರ ಅಪ್ಪಾಜಿಗಳ ಮಾತಾಡ್ರ.
ಏನವ?
ಮತ್ತೆ ಇದೇ ಗಣಪತಿಗೆ ಜಾತ್ರೆ ನಡೆಯ ಮಾತಾಡಿರ್ ನೀವ.
ಹಾ ಹೇಳಿದವ ಗಣಪತಿ ಮ್ಯಾಗಿಂದ.
ಗಣಪತಿಗೆ ಇಬ್ರು ಹೆಂಡ್ರದಾರ, ಇಬ್ರು ಮಕ್ಕಳದಾರ.
ಹಾ
ಇವೇ ಗಣಪತಿಯನ್ನ ಸಂಸಾರಸ್ತ್ರದಿಂದ ಹುಟ್ಟ್ಯಾನೋ ಏನ ಬ್ರಹ್ಮಚಾರಿಗಳ ನಿಮ್ಮ ಗಂಡ ಹೆಂಡತಿ ಕೂಡಿ ಬಾಳೆ ಮಾಡಿ ಹೇಳಿದ್ರೆ ಗಣಪತಿನ?
ಹೌದಾ?
ಪಾರ್ವತ ದೇವಿ ಜಳಕಕ್ಕೆ ಕೂತಂತ ಸಂದರ್ಭದಾಗ ತನ್ನ ಮೈಯಾನ ಬೇರ್ ಮೈಯಾನ ಕೊಳಕವನ್ನು ತೆಗೆದು ಗೊಂಬಿ ಮಾಡಿ ಜೀವಕಳೆ ತುಂಬಿ ಅಲ್ಲ ಗಜಮುಖ ಗಣಪತಿನ ತಯಾರು ಮಾಡ್ಯಾರ ಪಾರ್ವತ ದೇವಿ.
ಸಂಸಾರ ಮಾಡಿ ಮಾಡಿ ಅಮ್ಮ.
ಅಲ್ಲೇನ ಸಂಸಾರ ಮಾಡ್ಯಾರ ಹಣ ತಾಯಿ ತಂದೆ ಕುಡ್ಕೊಂಡು.
ಇಲ್ಲವ.
ಮತ್ತೆ ನೀವು ಸಂಸಾರಸ್ಥಾಗ ಮತ್ತೆ ನೀವ್ ಯಾಕೆ ಸಂಸಾರಸ್ಥಾಗ ಗಣಪ ಗಣಪ
ಯಾಕಪ್ಪ?
ಅಲ್ಲ ಗಣಪನ ಜೋಡಿ ತಮ್ಮ ಅಣ್ಣ ತಮ್ಮದಾರ ಯಾರು?
ಯಾರವ?
ಷಣ್ಮುಖ ಷಣ್ಮುಖ ಬ್ರಹ್ಮಚಾರಿ ವ್ರತ ತಾಳಿದ.
ಹೌದು
ಅವನು ಕೂಡ ಸದ್ಯ ಅಯ್ಯಪ್ಪ ಸ್ವಾಮಿ ಬಾಜುದಾನ, ನಮ್ಮಪ್ಪ ಷಣ್ಮುಖ ಅಯ್ಯಪ್ಪ ಸ್ವಾಮಿ ಬಾಜುದಾನ.
ಹೌದು.
ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬಂದ ಹರಹರಿಯಿಂದ, ಹರಿ ಮತ್ತು ಹರರಿಂದ ಒಂದು ಆಲದ ಎಲೆಯೊಳಗೆ ಹುಟ್ಟಿ ಬಂದಿದ್ದ ಹುಟ್ಟ.
ಹೊಟ್ಟೆ ಬಂದ. ಹೌದು,
ಎಲ್ಲಿ ಅಡವಿ ಅರಣ್ಯದಾಗ ಬೇಟೆಯಾಡುತ್ತ ಪಂದಳ ರಾಜ ಹೋಗಿದ್ದ.
ಹೋಗಿದ್ದೇವ.
ಪಂದಳ ರಾಜ ಅಡವಿಯೊಳಗೆ ಹೋದಂತ ಸಂದರ್ಭದಾಗ ಇವೇ ನಮ್ಮಪ್ಪ ಮಣಿಕಂಠ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಪಂದಳ ರಾಜಗ ಸಿಕ್ಕ.
ಹೌದು,
ಪಂದಳ ರಾಜನ ಆಶ್ರಮದೊಳಗ ಮಕ್ಕಳಿಲ್ದರ ಮನೆಯಾಗ ಪಂದಳ ರಾಜನ ಆಶ್ರಮದೊಳಗ ಬೆಳೆದಾನ ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ ಸ್ವಾಮಿ ನಗ ಜನ್ಮ ನೀಡ್ಬೇಕ್ರ ಯಾರು ನಿಮ್ಮ ಅವ್ವ ನಿಮ್ಮಪ್ಪ ಸಂಸಾರ ಮಾಡಿ ಹರಿದ್ರೆ ನಾವು
ಏನಿಲ್ಲವ.
ಅದೇ ಅಯ್ಯಪ್ಪ ಸ್ವಾಮಿ ನಿಮ್ಮ ಸಂಸಾರಸ್ತ್ರ ನಿಮ್ಮ ಅವ್ವ ಯಾರ ಬಂದ್ರಪ್ಪ ಅಯ್ಯಪ್ಪ ಸ್ವಾಮಿ ಮುಂದೆ ಬಂದ್ರಪ್ಪ ಅಂದ್ರೆ ಸುಟ್ಟ ಹೊಕ್ಕಿರ ಸುಟ್ಟ.
ಹಾ
ಅಂತ ತಾಕತ್ತು ನಮ್ಮ ಬ್ರಹ್ಮಚಾರಿಗಳ ಬಂದದ.
ಅಯ್ಯಪ್ಪ ಸ್ವಾಮಿ ಮುಂದೆ ಏನು
ನೀವು ಪ್ರಪಂಚ ಬಂದ್ರಪ್ಪ ಅಂದ್ರೆ ಸುಟ್ಟ ಅನ್ನೋದು ಸುಟ್ಟ, ಸಿಟ್ಟ ಅನ್ನೋದು ಸುಟ್ಟ ಹಾಕಿ ಬರ್ರಿ.
ಹಾಕಿರಿ ಅಯ್ಯಪ್ಪ.
ಅದೇ ನಮ್ಮಪ್ಪ ಅಯ್ಯಪ್ಪನ ಸ್ವಾಮಿ ನಮ್ಮ ಅಪ್ಪನ ಮುಂದೆ ಮುಟ್ಟಚಟಿಕೆ ನಡೆಯಂಗಿಲ್ಲ. ಬ್ರಹ್ಮಚಾರಿಗಳ ಮುಂದೆ ನಿಮ್ಮ ಸಂಸಾರಸ್ಥರ ಮುಂದೆ ನಡೀತದೆ ನೋಡ, ಗಣಪನ ಮುಂದೆಲ್ಲ.
ಹೆಣ್ಮಕ್ಳ ಕೈ ಚಾ ಸುದ್ದಿ ಕುಡಿಯಲ್ಲ.
ಹಾ, ನೀವು ನೀ ಎಲ್ಲ ಕೌಜಾಗ ಹಾಡ್ಯಾಡ್ಬೇಡ್ರಿ.
ಹೌದು.
ಬಂದ್ರು ಕೂಡ ನಿಮ್ಮ ಅಪ್ಪ ಗಣಪತಿಗೆ ನಡೀತಾರೆ. ಆದ್ರೆ ನಮ್ಮ ನಮ್ಮಪ್ಪ ಅಯ್ಯಪ್ಪ ಸ್ವಾಮಿಗೆ ಏನು ನಡೆಯಂಗಿಲ್ಲ. ಅಂತ ಬ್ರಹ್ಮಚಾರಿ ವ್ರತ ತಳೆದವ ನಮ್ಮಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ.
ಏನು ನಡೆಯಲ್ಲವ.
ಹೌದಿಲ್ಲ?
ಹೌದು.
ಹೇಳಿದ್ರ ಮಾಸ್ತರ್ ಒಮ್ಮೆ ಎಲ್ಲರೂ ಕೇಳಿರಿ.
ಏನ್ ಹೇಳಿದ್ರವ?
ಸುಮಿತ್ರಬಾಯಿ, ಪ್ರಪಂಚದ ವಿಷಯದೊಳಗೆ ನೀ ಎದಕ್ಕೆ ಬರ್ತಿ ಬಾ, ಎದಕ್ಕೆ ಬರ್ತಿ ಬಾ.
ಹಾ,
ನೀವು ಮೂರು ಮಂದಿ ಮಾಸ್ತರ್ಗಳು ಕೂಡಿ ಆ ಸಂಕನಾಳ ಮ್ಯಾಲ ಮೂರ ಬಟ್ಟಿ ಮಾಡಿಬಿಟ್ರಿ ನೀವು.
ಮೂರ ಭಟ್ಟಿ ಮಾಡಿಬಿಟ್ಟಾರ. ಮೂರ್ ತಲಿ ಕೂಡಿ ಕರಿವ್ ಕರಿವಿ ಅದಾವ ತಲಿ.
ಮುಗಳಾಳ ಸುಮಿತ್ರನ ನೆಲೆ ನಿಮಗೆ ಯಾವತ್ತು ಹತ್ತುದಲ್ಲ, ಇದು ಮೊದಲು ತಿಳ್ಕೊಂಡು ಬಿಡ್ರಿ ಮಾತ.
ಹೌದಾ?
ಅದಕ್ಕೆ ಹೇಳ್ತಾರ, ಹೆಂಡಿರ ಕೈತವ ಗಂಡಿರು ಬಲ್ಲಿರೆ, ಹೆಂಡಿರ ಕೈತವ ಗಂಡಿರು ಬಲ್ಲಿರೆ, ಗುಂಡಿ ನೀರಿನೊಳಗೆ ಮೀನಿನ ಹೆಜ್ಜೆಯನ್ನು ಕಂಡವರಾರು ಸರ್ವಜ್ಞ.
ಹೌದು ಹೌದವ. ಅದ. ಹೌದಾ?
ನೀರಿನೊಳಗೆ ಮೀನ ಬಿಟ್ರೆ ಮೀನಿನ ಹೆಜ್ಜೆ ನೀರಾಗ ಕೂನಾಗ್ತಾವನ?
ಕೋನಾತ ಸಟ್ಯಪ್ಪಂದ.
ಕೂನಾಗೋದಿಲ್ಲ, ಕೂನಾಗೋದಿಲ್ಲ. ಹಂಗ ಮುಗಳಾಳ ಮ್ಯಾಲಿನ ನೆಲೆ ನಿಮಗ ಆ ಸಂಕನಾಳದವರು ಎಂದೂ ಹತ್ತೋದಿಲ್ಲ. ಇದು ಮೊದಲು ತಲೆಯಾಗ ನೆನಪಿಟ್ಟುಕೋರಿ.
ನೀವು ಗೋರಿಗೆ ಹೋದ್ರು ಈ ನೆಲೆ ಹತ್ತ ನಿಮಗ.
ಹೇಳೋರು ನೀವು ಬ್ರಹ್ಮಚಾರಿಯ ಪ್ರಪಂಚಗಳ ವಿಷಯ ಮಾತ, ಪಾರಮಾರ್ಥದ ವಿಷಯ ಮಾತಾಡ್ಲಿಕ್ಕತ್ತೀರಿ.
ಏನವ? ಹೌದು.
ನೀವು ಸ್ವಲ್ಪ ನಾವು ಸ್ವಾಮಿಗಳ ಗತೆ ಕಾಣ್ತೀರಣ್ಣ.
ಆ
ನಾವು ಸ್ವಾಮಿಗಳು ಆಗ ಆಗ್ತೀವಿ ತಂದಿವ ನಾವ.
ಸಮೂಹ ಬಂದಿಲ್ಲ ನಾವು.
ಪಾತ್ರ ಹಿಡಿದಿವಿ, ಪಾರಮಾರ್ಥದ ಪಾತ್ರ ಹಿಡಿದಿವಿ, ನಾವು ಹಿಡಿದಿವಿ.
ಹೌದ.
ಪ್ರಪಂಚದ ಪಾತ್ರ ನೀನ್ ಹಿಡ್ದಿ ಮಾಸ್ತರ.
ಹೌದ.
ನಿಮಗತ್ತೆ ಮಾತಾಡೋ ಮಾ ಕಚ್ಚ ಪಚ್ಚ ಕಚ್ಚ ಪಚ್ಚ ಮಾತಾಡೋ ಮೇಳ ಅಲ್ಲಿದ.
ಹೌದಾ?
ಹೇಳಿದ್ರೆ ನೋಡ್ಬೇಕು ನಿನ್ನ.
ಏನತ್ತವ?
ಪ್ರಪಂಚದೊಳಗೆ ಎಲ್ಲಾ ಬೆಳೆದ ಗಂಡ ಹೆಂಡತಿ ಕೂಡಿ ಸಂಸಾರ ಮಾಡಿದಾಗ ಮಕ್ಕಳು ಹುಟ್ಟತಾವ.
ಹಾ,
ಏ ಹೊಚ್ಚಗೊಟ್ಟು ಬಿಡ್ರಿ, ಆ ಗಂಡನ ಸ್ಪರ್ಶ ಹೆಂಡತಿಗಾಗಿಲ್ಲ, ಹೆಂಡತಿ ಸ್ಪರ್ಶ ಗಂಡನಿಗೆ ಆಗ್ಲಾರ್ದೆ ಮಕ್ಕಳು ಹಡದಾರ. ತೆಗೆದು ನೋಡಿ ಹದಿನೆಂಟು ಪುರಾಣ.
ಅವ್ ಗಂಡ ಹೆಂಡತಿ ಕೂಡ ಅಟ್ಟೆ ಮಕ್ಕಳ ತಿಳಿದ್ರಿ ನೀವು. ಏನ್ ಹುಚ್ಚದಿರು ಯಪ್ಪ?
ಮತ್ತೆ ಗಂಡ ಹೆಂಡತಿ ಮಕ್ಕಳು ಹಡೆಯವ್ರ ಅಯೋಗ್ಯನಾದ ಅಮಾವಾಸ್ಯದ ಕಡೆ ಮಕ್ಕಳ ಕೊಡುವಪ್ಪ ಅಂತ ಗುಡ್ಡಿಗೆ ಯಾಕೆ ಬಂದು ಕಾಲು ಬೀಳ್ತೀರಿ?
ಯಾಕೆ ನಡ್ಕೋತ ಹೋಗ್ತೀರಿ ಬರಗಾಲ?
ಅದೇ ನಮ್ಮಪ್ಪ ಬ್ರಹ್ಮಚಾರಿ ವ್ರತವನ್ನ ತಾಳಿರ್ತಕ್ಕಂಥ ಅಮೋಘ ನಿಮಗೆ ಮಕ್ಕಳ ಕೊಡ್ತಾನೆ ನಿಮ್ಮ ಸಂಸಾರಸ್ಥರಿಗೆ.
ನೀವು ಗಂಡ ಹೆಂಡತಿ ಹಡಿಬೇಕಾಗಿತ್ತು ಇಬ್ರೇ.
ಯಾರು ನಮ್ಮ ದೇವರಿಗೆ ಬರ್ತ ನಮ್ಮ ಬ್ರಹ್ಮಚಾರಿಗಳಿಗೆ ಬಂದು ಕಾಲು ಹಿಡಿತೀರಿ ನೀವು?
ಅರ್ಕೇರಿ ಮತ್ತೆ ನಡ್ಕೋ.
ಯಪ್ಪ, ನಮ್ಮ ಮನೆಯೊಳಗೆ ಕಷ್ಟ ಬಂದಾಗ ಒಂದ್ ಚೀಟಿ ಮಾಡಿಕೊಡ್ರಿ, ಒಂದು ನಿಂಬೆ ಹಣ್ಣು ಕೊಡ್ರಿ, ನಮ್ ಕೂಸಲತ್ತದ.
ನಾನು ಹೆಂಡತಿ ಬಾಚಿ ಮಾತಿಲ್ಲ ಅಂತ ಹೇಳಿ ಬರ್ತೀರಿ.
ನಾನು ಹೆಂಡತಿ ಬಾಯಿ ಬಂದ್ ಮಾಡುವಂಗ ಮಾಡ್ರಿ.
ಆ
ನೀವೆಲ್ಲಾ ಬರೋದು ಎಲ್ಲಿ? ನಿಮ್ಮ ಬಾಯಿ ಬಂದ್ ಮಾಡ್ಕೊಳಕ್ ನಮ್ಮ ಕಡೆನೆ ಬರ್ಬೇಕು ಮೊದಲ.
ಅಲ್ಲೇ ಹಾಸಿಗೆ ನೀವು ನಿಮ್ ಹೆಂಡತಿ ಬಾಯಿ ಬಂದ್ ಮಾಡ್ಬೇಕಾಗಿತ್ತು ನೀವು.
ಆಸೆ ಬಂದ್ ಮಾಡ್ತಾರ
ಹಾ ಮತ್ತ
ಇದೆಂತ ಕಬರಿಗಿಡಿ ಇರ್ಲಿ.
ಹೌದಾ?
ಹೇಳೋರು ನೋಡ್ಬೇಕು.
ಏನ್ ಹೇಳಿದ್ರು ಅಣ್ಣಾಜಿ ಅವರು?
ತಂಗಿ, ನಿನ್ನ ತಾಕತ್ತು ತಮ್ಮ ಅಂದ್ರ ಯಾವ ಪ್ರಾಣಿಗಳ ಪಶು ಪಕ್ಷಿಗಳ ಹುಟ್ಟಿದ ಜಗತ್ತಿನೊಳಗ ಯಾವ ಪ್ರಾಣಿ ಪಕ್ಷಿಗಳ ಬ್ರಹ್ಮ ನಿಮ್ಮ ಪಾರಮಾರ್ಥದ ಹಾದಿ ಹಿಡಿದ ಹೇಳುತ್ತ.
ಹಾ, ಹೌದು. ಆ ಹೇಳತ್ ಹೇಳ್ಯಾರವ.
ಅಂದ್ರೆ ಪ್ರಾಣಿಗಳು ಸರ್ತೆ ಸನ್ಯಾಸಿ ಮಾಡೋರು ಇವರು.
ಎಂತವ್ರದಿರಿ ಮರ?
ನಮ್ಮ ಪ್ರಾಣಿ ಪಕ್ಷಿಗಳ ಮೊದಲು ಸನ್ಯಾಸಿನ ಅದಾವ.
ಹೌದು.
ನೀವೆಲ್ಲಾರು ಅರ್ಥ ಮಾಡ್ಕೊಂಡು ಬಂದು ಕರೆಕ್ಟ್ ಆಗಿ ಮಾತ.
ಹೇಳವ ಮಾತ.
ಹೆಣ್ಣು ಕುರಿಯೊಳಗೊಂದು ಗಂಡು ಟಗರು ಬಿಡ್ತಾರ.
ಗಂಡ ಟಗರ.
ಹೆಣ್ಣು ಕುರಿಯೊಳಗ ಗಂಡು ಟಗರು ಎದಕ್ಕೆ ಬಿಡ್ತೀರಿ?
ಎದಕ್ಕೆ ಬಿಡ್ತಾರವ?
ನಿಮ್ಮ ಸಂಸಾರ ಸಾಗಬೇಕು, ಕುರಿ ಹಿಂಡು ಬಾಳ ಆಗಬೇಕು, ಹೆಂಡ್ರ ಮಕ್ಕಳಿಗೆ ಗಳಿಕೆ ಮಾಡಬೇಕು, ಕುರಿ ಮಾಡ್ಕೊಂಡು ನೂರಲ್ಲಿ ದೋಡಿಸಿ ಕುರಿ ಮಾಡಬೇಕು.
ಹೌದಾ? ಬಾಗೇವಾಡಿ ಬಾಜಾರ್ಗೆ ಹೋಗಿ ಮಾರಬೇಕು, ಕಿಸೆ ತುಂಬಾ ರೊಕ್ಕ ಇಟ್ಕೋಬೇಕು.
ಆ ನಿಮ್ಮ ಸಂಸಾರ ಸಾಗೋ ಸಲುವಾಗಿ ಕುರಿ ಹಿಂಡಿನಾಗ ಟಗರ ಬಿಡ್ತೀರಿ. ಟಗರ ಬಿಟ್ಟು ಅವನ ಬಾಲ್ಯಕ್ಕೆ ಹಚ್ಚಿರವ್ರು ನೀವು ಸಂಸಾರಸ್ಥರ ಕೂಡಿಕೊಡ್ರಿ.
ಹೌದಾ? ಅದೇ ಟಗರ ಬಿಡಿಬಾರ್ದಾಗಿತ್ತಲ್ಲ ಒಂದು ಒಟ್ಟು ಕುರಿಗಳ ಬಿಡಿಬೇಕಾಗಿತ್ತು, ಹೆಣ್ಣು ಕುರಿಗಳು.
ಇಲ್ಲ, ಅವನು ಬೇಡ್ತಿದ್ದು ನನಗೆ ಗಾಣ ಬೇಕಂತ ಕುರಿಗಳು ಬೇಡ್ತಿದ್ದು, ಇಲ್ಲ ನನಗೆ ಹ್ಯಾಂಡ್ತಿ ಬೇಕಂತ ಟಗರ್ ಬೇಡ್ತಿತ್ತು.
ಮುರಳಿ ಮಾಸ್ತರ್ ಬಂದ್ ಬೇಡ್ಯಾರು.
ಇಲ್ಲ, ನಿಮ್ಮ ಅನುಕೂಲ ತಕ್ಕಂತೆ ನೀವು ಮಾಡ್ಕೊಂಡಿರಿ.
ಏನು ಗಂಟು ಬಿತ್ತು? ಹೇ, ಏನಪ್ಪ ಇವ್ರು ಇವತ್ತು ತನಕ
ಅಲ್ಲ, ಪಶು ಪಕ್ಷಿಗಳು ಯಾವ ಆ, ಬ್ರಹ್ಮ ವ್ರತ ತಾಳೆ ಹೇಳತ್ ಹೇಳ್ತೀರಿ ನೀವು? ಎಷ್ಟು ಶಾಣರಿದ್ರಿ?
ಹೆಂಗ ಏನಪ್ಪ?
ಹೆಣ್ಣು ಆಕಳೊಳಗ ಹೋರಿ ಬಿಡ್ತೀರಿ, ಹೆಣ್ಣು ಕೋಳಿಯೊಳಗ ಒಂದು ಹುಂಜ ಬಿಡ್ತೀರಿ.
ಬಿಡ್ತೀರಿ ಹೋಳಿ, ಹುಂಜ ಬಿಡ್ತೀರಿ, ಅದು ಜವಾರಿ ಹಲ್ಲ ಹಚ್ಚಿದ.
ಅಲ್ಲ ಚದ್ರು, ಇವೆಲ್ಲ ಆಗ್ಬೇಕು, ಬಾಳ ಕೋಳಿಗಳು ಬೆಳಿಬೇಕು, ಬಾಳ ಕಿಲ್ಲ ಹಿಂಡುಗಳು ಬೆಳಿಬೇಕು.
ಹೌದ.
ಇವೆಲ್ಲ ಬಿಟ್ಕೊಂಡು ನೀವು ಸಂಸಾರಕ್ಕೆ ಮಾರ್ಕೊಂತಿದ್ದೀರಿ. ನೀವು ನೀವು ಮಾಡುವಂತ ಜೀವನ ಸಲುವಾಗಿ ಅವಕ್ಕೆ ಅವಕ್ಕೆ ಏನ್ ಮಾಡಿರಿ?
ಹೌದು.
ಸಂಸಾರಸ್ತ್ರ ಮಾಡಕ್ ಹಚ್ಚಿರಿ ನೀವು.
ಹೌದಾ?
ಬಹಳ ಶ್ರೇಷ್ಠ ಪಶು ಪಕ್ಷಿ ಪ್ರಾಣಿ, ನಿಮ್ಮ ಮನುಷ್ಯನ ಗತಿ ಅಲ್ಲ.
ಹೌದು, ಶ್ರೇಷ್ಠ ಅದವ.
ಹೌದಲ್ಲ? ಅದಕ್ಕ ಇರ್ಲಿ, ನೀವು ಹಿಂಗ ಅರ್ಥ ಮಾಡಕಂದ್ರೆ ಇಂಥ ಬಹಳ ಮಾತಾಡ್ತೀನಿ.
ಬಾಳ್ ಟಿಂಗಲ್ ಮಾತಾಡ್ತೀವಿ.
ಅಲ್ಲ, ಪಶು ಪಕ್ಷಿಗಳು ಯಾವ ಸನ್ಯಾಸ ಹೇಳ್ಕೊಂಡ ಒಂದು ಏನು ತಲಿತರ ಹಣ ಕಲ್ಲು ಕಲ್ಲು ತಗೊಂಡು ಹೊಡ್ಕೋಬೇಕು ಇವ್ರ ಸಲುವಾಗಿ.
ಏನು ಇವರು ಯಪ್ಪೋ.
ಏ ಇರ್ಲಿ ಬಿಡು, ಇರ್ಲಿ ಬಿಡು. ಅದಕ್ಕಾಗಿ ಅವಕ್ಕ ಕುರಿಯೊಳಗ ಟಗರ್ ಮಾಡೋದು ಬಿಡ್ರಿ, ಕೋಳಿಯೊಳಗ ಹುಂಜ ಹಾಕೋದು ಬಿಡ್ರಿ, ಕಿಲ್ಲರೊಳಗ ಹೋರಿ ಬಿಡೋದು ಬಿಡ್ರಿ.
ಹೌದಾ? ನೀವು
ಹೌದಿಲ್ಲ? ಒಂದು ಎಮ್ಮೆ ನಿಮ್ಮ ಒಳಗೆ ಹಾಲು ಹಿಂಡಬೇಕಾರ ಅದೇ ಹಾಲನ್ನು ನೀವು ಮಾರಾಟ ಮಾಡಿ ನಿಮ್ ಉಪಜೀವನ ಮಾಡ್ತೀರಿ.
ಹೌದಾ?
ಹೌದಿಲ್ಲ? ಹಿಂಗ ಕ್ವಾನ ಮಾಡೋದು ಬಿಡ್ರಿ ಅವಕ್ಕೆಲ್ಲ.
ನೀವೆಲ್ಲ ಸುಮ್ಮ ಸಾಧು.
ಅವೆಲ್ಲ ಅವೆಲ್ಲ ಯಾಕೆ ಸುತ್ತ ಇಳಿತಾವ ಪಶು ಪಕ್ಷಿ ಪ್ರಾಣಿಗಳ.
ನೀವು ತಿಳ್ಕೊಂಡು ನಿನ್ ಮುಂದೆ ಸುದ್ದಾರಿ.
ನೀವು ಮೊದಲು ತಿಳ್ಕೋರಿ, ನೀವು ಪ್ರಪಂಚಗಾರ ತಿಳ್ಕೋರಿ. ಹೆಂಗ ಎದಕ್ಕೆ ಗೊತ್ತನ?
ಹೆಂಗವ?
ಲೋಕದ ಡೊಂಕು ನೀವೇ ಕಿತ್ತುತ್ತೀರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ.
ಹೌದು ಹೌದವ.
ಲೋಕದ ಡೊಂಕು ನೀವೇ ಕಿತ್ತುತ್ತೀರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ.
ಹೌದು ಹೌದವ.
ನೆರೆಮನೆಯ ಅಳುವವರ ದುಃಖಕ್ಕೆ ಮೆಚ್ಚನ ಕೂಡುವ ಸಂಗಮದ ಮಾತು ಹೇಳಿದ ಬಸವಣ್ಣವರು.
ಹೇಳ್ಯಾರವ. ಇದೇ ಮಾತು ಯಾಕೆ
ಆ ನೀವು ಏನಂತಾರಲ್ಲ ಪ್ರಪಂಚದವ್ರು ತಗೊಂಡು ಬಂದು ಪಾರಮಾರ್ಥಕ್ಕೆ ಬಂದು ಹಂಗ ಮಾಡ್ರಿ ಹಿಂಗ, ನಿಮ್ಮಂತವ್ರು ಮೊದಲು ನಿಮ್ಮ ಮನ ಸ್ವಚ್ಛ ಮಾಡ್ಕೋರಿ.
ಮೊದಲ ನಿಮ್ಮ ಸ್ವಚ್ಛ ಮಾಡ್ಕೋರಿ.
ಆ ನಮ್ಮ ಪಾರಮಾರ್ಥದವ್ರು ಹ್ಯಾಂಗ ಗೊತ್ತನ?
ಹೆಂಗವ ನಾವು
ನಮ್ಮ ಮನಸ್ಸು ಬಹಳ ನಮ್ಮಲ್ಲಿ ಕಂಟ್ರೋಲ್ ಇರ್ತದ.
ಕಂಟ್ರೋಲ್ ಬಹಳ ಮನಸ್ಸ.
ನಿಮ್ಮ ಪ್ರಪಂಚದವ್ರ ಮನಸ್ಸು ನಿಮ್ಮಲ್ಲಿ ಯಾವತ್ತೂ ಕಂಟ್ರೋಲ್ ಇರಂಗಿಲ್ಲ.
ನಿಮ್ಮದು ಬಿಡುವ ಮನಸ್ಸು ಹರಿ.
ಗಂಡ ಹೇಳ್ತಿದ್ರ ಗಂಡ ಹ್ಯಾ ಮತ್ತೊಮ್ಮೆ ಓಣ್ಯಾಗ ಹಾಲು ಹೊಂಟಿದ್ರ ನನ್ನ ಗಂಡ ಯಾವಕ್ಕೆ ನೋಡ್ತಾನೆ ನೋಡ್ಲೈಕಿ ಬಾಕಲ ನಿಂತ್ಕೊಂಡು.
ಏ ಯಾಗ್ಯಾಗ ನೋಡತ್ತ
ಈಗ ಹೆಂಡ್ತಿ ಒಂದು ಚರಿಗೆ ನೀರು ತಗೊಂಡು ಏನಾರ ನೀರಿಗೆ ಕೊಡ ತಗೊಂಡು ಹೋದ್ರೆ ನನ್ನ ಹೆಂಡ್ತಿ ಎಲ್ಲಿ ನಿಂತ ನೋಡ್ಬೇಕಾದ್ರೆ ಈ ಹಿಂದಿನ ಹೋದ ಹೆಂಡತಿ ಸರ ಹಿಡ್ಕೊಂಡ.
ಎಲ್ಲಿ ಹೋದಳಕಿ ಎಲ್ಲಿದ್ದಳು ಹಿಂಗ ನೋಡ್ತಾರ.
ಹಾ ಹಾ ಹೆಂಗ್ ನೋಡ್ತಾರ?
ಸಂಶಯ ಒಟ್ ನಿಮ್ಮ
ನಿಮ್ಮಲ್ಲಿ ಸಂಶಯದ ಸಂಸಾರಸ್ಥರಲ್ಲಿ ಸಂಶಯದ
ಸಂಶಯ ಮಾಡ್ಕೊಂಡು ಸಂಸಾರ ಹಾಳಾಗ್ಯಾವ ನಿಮ್ಮ.
ಹಾಳು ಮಾಡ್ಕೊಂಡ್ರಿ. ನಮ್ಮಲ್ಲಿ ಬ್ರಹ್ಮಚಾರಿಗಳ ಮನಸ್ಸು ಯಾವತ್ತೂ ಚಂಚಲ ಇರಂಗಿಲ್ಲ. ನಿಮ್ಮಂತವ್ರನ್ನ ಒಳ್ಳೆಯ ಹಾದಿಗೆ ಹಚ್ಚವ್ರೇನೆ ನಮ್ಮ ಬ್ರಹ್ಮಚಾರಿಗಳು, ನಿಮ್ಮಂತ ಸನ್ಮಾರ್ಗಕ್ಕೆ ತರಾವ್ರೇನೆ ನಮ್ಮ ಬ್ರಹ್ಮಚಾರಿಗಳ. ಮೊದಲು ತಲೆಯಾಗ ನೆನಪಿಟ್ಟುಕೋಬೇಕು.
ಹೌದು ಹೌದವ ಮಾತ.
ಇದೀಗ ಅಮ್ಮಗಳು ಬಂದು ಹೇಳಿದ್ರು,
ಏನ್ ಹೇಳಿದ್ರ ಅಮ್ಮಗಳಾಗಲೇ?
ಇದೇ ಸ್ವಾಮಿ ಹೇಳಿ ಹೇಳಿ ಏನು ಹೇಳಿದ್ರು?
ಏನ್ ಹೇಳಿದವ?
ಅವ್ರು ಹೇಳತ್ ಬಂದು ಒಂದು ಸೂಚಿ ಬಿದ್ರೆ ಸಪ್ಪಳಾಗ್ತಿರ್ಬೇಕು ಮಾಸ್ತರ್. ನೀ ಸಂಸಾರಸ್ತ್ರ ಚಿರಾಡಿ ಚಿರಾಡಿ ಮಾತಾಡ್ತಾರೆ, ನಿನ್ನ ಮಾತು ಒಂದು ನಾಯಿ ಕೇಳ್ತಿರ್ತಲ್ಲ ಹಿಂದ.
ಮನ್ಯಾಗ ನಿಮ್ಮ ಹುಡುಗರೇ ಕೇಳ ನಿಮ್ಮ ಮಾತು ಬಿಡು, ಇಲ್ಲಾರು ಸದಾ ಕೇಳ್ತಾರ.
ಹೌದಿಲ್ಲ?
ಹೌದು.
ಆ ಅಮ್ಮರ ಮಾತು ಸೂಚಿ ಬಿದ್ರೆ ಸಪ್ಪಳಾಗ್ಬೇಕು, ಎಲ್ಲರ ಕೂತ ದೃಷ್ಟಿಯೆಲ್ಲ ಈ ಕಡೆ ಇರ್ತವ್ರು.
ಇದ್ದವ.
ಹೌದಿಲ್ಲ?
ಹೌದ.
ಸನ್ಮಾರ್ಗಕ್ಕೆ ತರಾವರನ್ನೇ ನಮ್ಮ ಬ್ರಹ್ಮಚಾರಿಗಳದಾರ.
ಹೌದು ಹೌದು ಹೌದು
ಹೌದಿಲ್ಲ? ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸವ್ರನ್ನೇ ನಮ್ಮ ಬ್ರಹ್ಮಚಾರಿಗಳದಾರ.
ಹೌದು
ಅದಕ್ಕೆ ನಿಮ್ಮ ಸಂಸಾರದಿಂದ ಕೆಲಸ ನೀಗುದಲ್ಲ. ಎಷ್ಟೋ ಮಂದಿ ಸಂಸಾರ ಸುಳ್ಳು ಐತೆ ತಿಳ್ಕೊಂಡು ಮುಗುಳ್ಕೊಂಡು ಎಲ್ಲ ಲಿಂಗ ಮಹಾರಾಜರು ಒಂದಲ್ಲ ಇಬ್ಬರು ಹೆಂಡ್ರಾದ.
ಹೌದು. ಏನು ಮಾಡಿರವ? ಆದ್ರವ.
ಒಂದನೇ ಹೆಂಡತಿ ಲಗ್ನ ಆದ, ಅದು ಹೋಯ್ತು. ಎರಡನೇ ಹೆಂಡತಿ ಆದ, ಹೆಂಡತಿ ತುಂಬ ಗರ್ಭಿಣಿ ಇದ್ದಳ ಮನೆಯೊಳಗ.
ಹೌದು ಹೌದು.
ಸಿದ್ಧ ಯಲ್ಲಪ್ಪ ಮಹಾರಾಜರು ಕುಸ್ತಿಯೊಳಗ ಗೆದ್ದು ಊರಾಗ ಮೆರವಣಿಗೆ ಮಾಡ್ತಿದ್ರತ್ತ.
ನಡೆದಿದ್ದವ ಮೆರವಣಿಗೆ.
ಊರಾಗ ಮೆರವಣಿಗೆ ಯಲ್ಲಪ್ಪ ಮಹಾರಾಜರು ಮಾಡ್ರ.
ಹೌದು
ಮನೆಯೊಳಗಿರ್ತಕ್ಕಂಥ ಎರಡನೇ ಹೆಂಡತಿನ ಹೊಟ್ಟಲೆ ಇದ್ದು ತುಂಬ ಗರ್ಭಿಣಿ ಇದ್ರು.
ಹೌದು.
ಅದೇ ಸಂದರ್ಭ ಅಲ್ಲಿ ಮೆರವಣಿಗೆ ನಡೆದಿತ್ತು. ಹೆಂಡತಿ ಗರ್ಭಿಣಿ ಇದ್ದಂತ ಹೆಂಡತಿ ಮನೆಯೊಳಗ ತೀರ್ಕೊಂಡು ಬಿಟ್ಲು.
ತೀರ್ಕೊಂಡು ಬಿಟ್ಲು.
ತೀರ್ಕೊಂಡಂತ ಸಂದರ್ಭದಾಗ ಸುದ್ದಿ ಮುಟ್ಟಿಸ್ತಾರೆ ಯಲ್ಲಪ್ಪ ಮಹಾರಾಜರಿಗೆ.
ಏನಂತ ಹೇಳವ?
ಯಪ್ಪ, ಮನೆಯೊಳಗ ತಾಯಿ ಹೊನ್ನವಾಗಿರ್ತಕ್ಕಂಥಕ್ಕೆ ತೀರ್ಕೊಂಡಳ, ಘಾತ ಐತೆ ಯಪ್ಪ ಅಂತೇಳಿ ಮಾತು ಹೇಳಿದಾಗ
ಏನ್ ಹೇಳ್ತಾರ ಅವಾಗ ಮಹಾರಾಜರು?
ಜನ ಎಲ್ಲ ಹೆಗಲ ಮೇಲೆ ಕೂತ ಮೆರವಣಿಗೆ ಮಾಡ್ತಿತ್ತು.
ಹೌದಾ
ಯಲ್ಲಪ್ಪ ಮಹಾರಾಜರಿಗೆ ಮುಗಲ್ ಹರದ ಹೆಗಲ ಮೇಲೆ ಬಿದ್ದಂಗಾಯ್ತು, ಕಣ್ಣಿಗೆ ಕತ್ತಲು ಬಂದಂಗಾಯ್ತು. ಒಂದಲ್ಲ ಎರಡು ಹೆಂಡ್ರಾದ್ನ ಕರೆ ಎರಡೂ ದಕ್ಕಲಿಲ್ಲೋ ಭಗವಂತ ಅಂತ ತಿಳ್ಕೊಂಡು ಮನೆಗೆ ಬಂದ್ರ ಮನಸ್ಸಿಗೆ ದುಃಖ ಆಗಿ ಮನೆಗೆ ಬಂದ್ರು.
ಹೌದಾ
ಹೆಂಡತಿ ಶವ ಪಡಸಾಲೆಯೊಳಗ ತುಂಬ ಗರ್ಭಿಣಿ ಇದ್ರು.
ಏನ್ತಾರವ?
ಪಡಸಾಲೆಯೊಳಗೆ ಹೆಂಡತಿ ಶವ ಬಿದ್ದಿತ್ತು ಬಂಧುಗಳು, ಹೆಂಡತಿ ಶವ ಬಿದ್ದಿತ್ತು.
ಹೌದವ ಹೌದು.
ಹೆಂಡತಿ ಶವವನ್ನು ನೋಡಿ ಯಲ್ಲಪ್ಪ ಮಹಾರಾಜರಂತ ಮನಸ್ಸೊಳಗಾದ್ರು
ಏನಂತಾರವ?
ಸಂಸಾರದೊಳಗ ಸುಖ ಐತೆ ಅಂತ ತಿಳ್ಕೊಂಡ ಒಂದಲ್ಲ ಇಬ್ರು ಹೆಂಡ್ರ ಆದ್ನಿ ಕರೆ ಭಗವಂತ.
ಆದ್ಯಪ್ಪ.
ಒಂದನೇ ಹೆಂಡತಿ ದಕ್ಕಲಿಲ್ಲ, ಎರಡನೇ ಹೆಂಡತಿ ದಕ್ಕಲಿಲ್ಲ ಕೂಡ ಇದ್ರೊಳಗ ಸುಖ ಇಲ್ಲ ತಂದ.
ಹೌದು,
ಹೆಂಡತಿ ಶವವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಸ್ಮಶಾನದಾಗ ದನ್ನ ಮಾಡ್ಲಿಕ್ಕೆ ಹೋದ್ರು.
ಹೋದ್ರು.
ಶವ ಸಂಸ್ಕಾರ ಮಾಡಿರುವಂತ ಸಂದರ್ಭ ಕಟ್ಟಿಗೆ ಒಟ್ಟು ಕಟ್ಟಿಗೆ ಒಳಗೆ ಹೆಂಡತಿ ಹೆಣ ಹಾಕಿ ಬೆಂಕಿ ಹಚ್ಚುತ್ತಾರ.
ಹಾಕಿದ್ರು.
ಎಲ್ಲಪ್ಪ ಮಹಾರಾಜರ ದಂಡಿಗೆ ಸುಮ್ಮ ಮೂಕಾಗಿ ನಿಂತಿದ್ರು ಬಂಧುಗಳೇ, ಮೂಕಾಗಿ.
ಸುಮ್ಮನೆ ಎತ್ತ ಬಿಟ್ರು.
ಸೊ ಎಲ್ಲಪ್ಪ ಮಹಾರಾಜರ ಹೆಂಡತಿ ಹೆಣ ಶವ ಸುಡ್ತಿತ್ತು.
ಹೌದು.
ಸುಡುವಂತ ಸಂದರ್ಭದಾಗ ಏನಾಯ್ತು? ಒಂದು ಪವಾಡ ಐತಲ್ಲಿ, ಒಂದು ಪವಾಡ ಐತ. ಲಕ್ಷ ಕೊಟ್ಟು ಕೇಳ್ರಿ ಇಲ್ಲಿ ಮಾತಾ.
ಏನಾಯ್ತವ ಪವಾಡ?
ಹೆಂಡತಿ ಶವ ಸುಡುವಂತ ಸಂದರ್ಭ ಕಿಚ್ಚಿನೊಳಗಿಂದ ಎತ್ತು ಬಂದು ಎಲ್ಲಪ್ಪ ಮಹಾರಾಜರ ಪಾದ ಮೇಲೆ ಕೂ ಹಟ್ಟ್ಯಾನ ಕೂಸು ಜಿಗದ ಬಂದ ಪಾದ ಮೇಲೆ ಬಿತ್ತು ಬಂಧುಗಳೇ, ಪಾದ ಮೇಲೆ ಬಿತ್ತು.
ಹೌದು ಹೌದವ.
ನೋಡ್ರಿ ಎಂತ ಪವಾಡ.
ಹೌದು.
ಕಿಚ್ಚ ಹೆಂಡತಿ ಹೆಣ ಸುಡ್ಲಿಕ್ಕತ್ತದ.
ಸುಡ್ಲಾಕತ್ತಾನ.
ಎಲ್ಲಪ್ಪ ಮಹಾರಾಜರ ದಂಡಿಗೆ ಮೂಕಾಗಿ ನಿಂತಾರ, ಸಣ್ಣ ಸಪ್ಪು ಮಕ್ಕ ಮಾಡ್ಕೊಂಡು.
ಸುಮ್ಮನಿತ್ತಾರ.
ಕೆಚ್ಚಿನೊಳಗಿಂದ ಮಾಂಸದ ಮುದ್ದೆ ಜಿಗದ ಬಂದು ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತತ್ತ.
ಹೌದಾ?
ಆ ಮಾಂಸದ ಮುದ್ದೆ ಮಗುವಿನ ಮುಖ ನೋಡಿದ ಎಲ್ಲಪ್ಪ ಮಹಾರಾಜರಿಗೆ ಹೆಗಲ ಹರದ ಮಗುನ ಮೇಲೆ ಬೈ ಮೇಲೆ ಬಿದ್ದಂಗಾಯ್ತು.
ಕಣ್ಣಿಲ್ಲ.
ಕಣ್ಣಿಗೆ ಕತ್ತಲು ಬಂದಂಗಾಯ್ತು. ಯಪ್ಪ ಭಗವಂತ, ನನ್ನ ಜೀವನ ನಾನು ಎಂತದ ತಂದಿಟ್ಟು ನನ್ನ ಹಣೆಬಾರ ಸುಮಾರು ಐತಂದ.
ಹೌದು.
ಅದೇ ಮಾಂಸದ ಪಿಂಡವನ್ನು ತಗೊಂಡ ಮತ್ತೆ ಹೋಗಿ ಹೆಂಡತಿ ಶವಕ್ಕೆ ಹಾಕಿ ಸುಟ್ಟ.
ಸುಟ್ಟ.
ಅವಾಗ ತಿಳ್ಕೊಂಡತ್ತಿ ಎಲ್ಲಪ್ಪ ಮಹಾರಾಜ, ಯಪ್ಪ ಭಗವಂತ, ಒಂದಲ್ಲ ಇಬ್ರು ಹೆಂಡ್ರ ಆದ ಕರೆ ಇಬ್ರು ಹೆಂಡ್ರ ನನಗ ದಕ್ಕಲಿಲ್ಲ.
ಏನಂತ ಹೇಳವ? ಓ, ದಕ್ಕಲಿಲ್ಲ.
ಈ ಸಂಸಾರದೊಳಗ ಸುಖ ಇಲ್ಲ, ಸುಳ್ಳಿನ ಸಂಸಾರ ಸುಳ್ಳಾಗಿ ಹೋಗೋದೈತಿ.
ಸುಖ ಇಲ್ಲ. ಹೌದು.
ಇದರೊಳಗ ಸುಖ ಇಲ್ಲೋ ಭಗವಂತ, ಸುಖ ಇಲ್ಲೋ ಭಗವಂತ ಅಂತೇಳಿ ಭಗವಂತನ ಧ್ಯಾನ ಮಾಡಿದಂತ ಎಲ್ಲಾ ಲಿಂಗ ಮಹಾರಾಜರು ಹಾಕೊಂಡಿರ್ತಕ್ಕಂಥ ಅರಿವಿಯನ್ನ ಬಿಚ್ಚಿ ಆ ಹೆಂಡತಿ ಶವ ಸುಡ್ತಿತ್ತಲ್ಲ, ಸುಡುವಂತ ಸಂದರ್ಭ ಅದೇ ಹೆಂಡತಿ ಶವದ ಮೇಲೆ ಅರಿವಿಯನ್ನು ಹಾಕಿ ಸುಟ್ಟು ಮನೆಗೆ ಬಂದ್ರತ್ತ ಬಂಧುಗಳೇ, ಮನೆಗೆ ಬಂದ್ರತ್ತ.
ಹೌದು ಹೌದವ. ಸುಡ್ತಿದ್ದವ. ಮನೆಗೆ ಬಂದ್ರು.
ಇನ್ನು ಮುಂದೆ ನನಗೆ ಸಂಸಾರದೊಳಗೆ ಸುಖ ಇಲ್ಲತ್ತ ಬಿಟ್ರು.
ಬಿಟ್ರು.
ಎಲ್ಲಾ ಲಿಂಗ ಮಹಾರಾಜರ ಪಾರಮಾರ್ಥದ ಹಾದಿ ಹಿಡಿದ್ರು. ಸಿದ್ಧಲಿಂಗ ಮಹಾರಾಜರ ದೀಕ್ಷಾ ಪಡ್ಕೊಂಡ್ರು.
ಹೌದು.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಮುಗಳಕೋಡ ಗ್ರಾಮದ ದೇವರಾಗಿ ಬರ್ಲಕತ್ರ ಎಲ್ಲಾ ಲಿಂಗ ಮಹಾರಾಜರ ದೇವರಾಗಿ ಬರ್ಲಕತ್ರ.
ಹೌದು ಹೌದು. ಎಂತ ಉದಾಹರಣೆ ಕೊಡ್ರು ನನ್ನ ರಾಜಗಳ.
ಮತ್ತೆ ಹ್ಯಾಂಡ್ರ ಮತ್ತೆ ಸುಖ ಐತೈತೆ ಎಲ್ಲಾ ಲಿಂಗ ಮಹಾರಾಜರ ಆಗ್ಬೇಕಾಗಿತ್ತು.
ಮತ್ತೊಂದು ಹೆಂಡತಿನ ಆದ್ರೆ ಏನವ್ರು?
ಮಾಸ್ತರ್, ನೀ ಮಾಳಿಂದ್ರೇನ ಮಾತು ಹೇಳಿದಿ.
ಏನತ್ತವ?
ಮಾಳಿಂದ್ರೊಳಗ ಮಾನವರೊಳಗ ಮಾಳಿಂದ್ರ ಸಂಸಾರಸ್ಥರಿಗೆ ಮುಂಡಾಸ ಬಂದದ.
ಹಾ.
ಇವ ಮಾನವರಲ್ಲಿ ಮನಿಗೇಣಿ ಅದಾನ, ಮಾನವರಲ್ಲಿ ಮನೆಗೇನಿದಾನ, ಶಿವನಲ್ಲಿ ಶಿವಗೇನಿದಾನ, ಇಂಥ ದೃಷ್ಟ ಅಂತ ಹೇಳ್ಬ್ಯಾಡ್ರಿ.
ಹೌದು. ಹೌದವ, ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಎಲ್ಲಿ ಇನ್ನ ಮುಂದೆ ಮಾತುಗಳು ಬಹಳ ಅದಾವ.
ಹೌದಾ?
ಹೌದಿಲ್ಲ? ನೀವು ಎಷ್ಟು ಗುಮ್ಮಿ ಮಾತಾಡ್ತಿಲ್ಲ ಮಾಸ್ತರ.
ಅಟ್ ನಾವು ಗುಮ್ಮಿಸಿ.
ನೀವು ಮೂರು ಮಂದಿ ಮಾಸ್ತರ ತಲೆ ಖರ್ಚು ಮಾಡಿದಟ್ಟು ನನ್ನ ತಲೆ ಒಂದೇ ಖರ್ಚು ಮಾಡ್ತದ.
ಹೌದಾ?
ಹೌದಿಲ್ಲ?
ಮೂರ್ ತೆಲಿ ಭಾರಿ ತೆಲಿದಾವನು.
ಆ ಏನ್ ತಲೆಯಲ್ಲಿ ಒಲಿ ಒಲಿದಾವು.
ಸ್ವಲ್ಪ ಫೋನ್ ಪೇ ಮಾಡ್ತಿರ್ಲ, ಅರ್ಧ ಅರ್ಧ ತೆಲಿ ನಮಗ.
ಏ ಕೇಳ ಮೊದಲು.
ಹೇಳವ. ಮತ್ತೆ ಹೆಣ್ಮಕ್ಳು ಪ್ರೀನೋ ಗಂಡಸರು ರೊಕ್ಕ ಕೊಟ್ಟು ಏರುವುದು.
ಏ ಹಂಗ್ಯಾಕೋ ನೀನ?
ಹೌದಾ? ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾನ ಎರಡ್ ಸಾವಿರ ರೂಪಾಯಿ ಅವರಿಗೆ, ಆಧಾರ್ ಕಾರ್ಡ್ ಅವರಿಗೆ.
ಹೌದ್ಯಾಕಲೆ? ಹ್ಮ್
ನಮಗೆ ಒಂದು ಬಹಳ ಕೆಟ್ಟ ಮಾಡ್ಯಾನ.
ಏನ್ ಮಾಡ್ಯಾರ?
ನೂರ ನಲ್ವತ್ತು ರೂಪಾಯಿ ಐತಿ ಬಿ ಪಿ ಎಸ್ಗೆ ನೂರ ಎಂಬತ್ತು ಮಾಡ್ಯಾರ.
ಸುಪ್ರ ಬಾಕ್ಸ್ ಹೋಗದ ನಾವು. ಹೈರಾಣ ಆಗ್ಯದತ್ತು.
ಇಲ್ರಿ, ನಮ್ ಕಷ್ಟ ನಮ್ಗೆ ಕೂಡ.
ಹಿಂಗಂದಿ ಜಗತ್ತಿನಾಗ ಹೆಣ್ಣು ಬಹಳ ಶ್ರೇಷ್ಠದ ತಿಳ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ ಹುಚ್ಚರಲ್ಲ ಅವ್ರ.
ಹಾ.
ನಡೆದಾಡ್ತಕ್ಕಂಥ ಭೂಮಿ ತಾಯಿ ಹೆಣ್ಣದ, ಕುಡಿತಕ್ಕಂಥ ನೀರು ಹೆಣ್ಣದ, ಈಗೆಲ್ಲ ಉಣ್ತು ಹೊಟ್ಟೆ ತುಂಬ ಊಟ ಮಾಡಿದ್ವಿ.
ಹಾ ಹಾ ಹೌದವ.
ಉಣತಕ್ಕಂಥ ಅನ್ನ ಹೆಣ್ಣದ, ಮಗಳಾಗಿರ್ತಕ್ಕಂಥ ಹೆಂಡತಿ ಹೆಣ್ಣದ, ಹಡ್ದಿರ್ತಕ್ಕಂಥ ತಾಯಿ ಹೆಣ್ಣದಾಳ, ಎತ್ತಿ ಆರಿಸಿರ್ತಕ್ಕಂಥ ಅಕ್ಕ ತಂಗಿಯರ ಹೆಣ್ಣದ.
ಹೆಣ್ಣದ. ಹೆಣ್ಣದ.
ಹೆಣ್ಣು ಬಹಳ ಶ್ರೇಷ್ಠದ.
ಹೌದಾ?
ಹೆಣ್ಣು ಜಗದ ಕಣ್ಣು ಅಂತ ತಿಳ್ಕೊಂಡ ಅದಕ್ಕೆ ಎಲ್ಲ ಆದ್ಯತೆ ಕೊಟ್ಟಾರ, ಎಲ್ಲ ಆದ್ಯತೆ ಅದಕ್ಕೆ ಕೊಟ್ಟಾರ ಹೆಣ್ಣಿಗೆ.
ಅದಕ್ಕೆ ಮನ್ಯಾಗ ನಮ್ಮ ಹಣ್ಣುಗಳು ಅಣ್ತಮ್ರು ನಮ್ಮ ಹೆಂಡ್ರಿ ಹಂಚಿ ಬಿಟ್ಟಾವು. ಏನ್ರಿ ಅದಲ್ಲ ಗಸಗನೆ ಕೈಯಾಗ ಹಿಡಿತಾವ ಬಗಲ್ಯಾಗ ಸಣ್ಣ ಚರಿ ನಾವ ನಡಿ ಬಸ್ಸಿಗೆ ಪ್ರೀಣೆ ಗಂಡ್ರ ಮನೆಗೆ ಆಧಾರ್ ಕಾರ್ಡ್ ತಗೋಣ.
ಹಿಂಗಂದು
ಗಂಡಸರು ಏನ್ ಮಾಡಕ್ಕೆ ಮನ್ಯಾಗ ಗಂಡ ರೊಟ್ಟಿ ಬಡ್ಕೊಂಡ್ ತಿನ್ಬೇಕಾ?
ಎಲ್ ತಮ್ಮ
ಹೌದು.
ಹೇಳಿದ್ರು ಅವರು.
ಹೌದಾ?
ಏನಂತ ಅಣ್ಣ ಹೇಳ್ತಿದ್ದ,
ಏನಂತ ಹೇಳ್ತಿದೇವ ಅಣ್ಣ?
ಆ ಹೆಣ್ಮಕ್ಳು ನೀವು ಒಂದಿದ್ದದ ಮನೆ ಎರಡು ಮಾಡ್ತೀರಿ, ಆ ಗಂಡಗಳನ್ನ ಕಿವಿ ತುಂಬಿ ನೀವು ಎಲ್ಲ ಬ್ಯಾರೆ ತಗೊಂಡು ತಾಯಿ ತಂದೆ ನನ್ನಸ್ತ ಮಾಡಿ ಬ್ಯಾರೆ ತಗೊಂಡು ಒಬ್ಬೊಬ್ಬರ ಗಂಡನ ಕರ್ಕೊಂಡು ಇರ್ತೀರಿ ಅಂತ ಏನೇನೋ ಆ ಕೆಳಗೆ ಕೂತ ಮಾತಾಡ್ತಿದ್ದ
ಹಾ. ಹೌದು. ಹಾ, ಅವನ ಮಾಸ್ತರ್ ಅವರು.
ಅವನ ಮಾಸ್ತರ.
ಹೌದು.
ಮತ್ತೆ ಹೆಂಡತಿ ಮಾತು ಕೇಳ್ತಿರಪ್ಪ ಅಂದ್ರೆ ನೀವೆಂತ ಬಾಡ್ಯಾಗಳಿದ್ರಪ್ಪ?
ಏ ಮಂದ ಹಂಗ ಬಾಡೆ ಅನ್ಬೇಡ.
ಏ ಬಾಡ ನೀನು ನಿನಗೆ ಹಾಕತ್ತನ್ನ.
ಹಾ, ನನಗ್ ಬಾಡೆ ನನ್ನ ಹಾಟಿ ಅಂದ ನನಗೆ ಕರೆ.
ಏ ಅವ್ರಿಗೆ ಯಾಕೆ ಬಾಡ್ಯಾಗಳ ಇಲ್ಲ ನನ್ನ ನೀವು ತಮ್ಮದಿ
ಹಾ. ಬೈಯವ.
ನೀ ಯಾರು ಕೊಡೋ ನೀ ಹೋಗಿ.
ಇಲ್ಲ ಇಲ್ಲ ಇಲ್ಲ, ನನಗೆ ಬೈರಿ.
ಅಲ್ಲ, ಹೆಂಡತಿ ಮಾತು ಕೇಳಿ ನೀವು ತಾಯಿ ತಂದೆನ ಅನಸ್ತ ಮಾಡಿ ವೃದ್ಧಾಪ್ಯ ಆಶ್ರಮಕ್ಕೆ ಸೇರಿಸಿ ತಾಯಿ ತಂದೆಗೆ, ಮತ್ತೆ ನೀವು ಹೆಂಡತಿನ ಕರ್ಕೊಂಡು ಬ್ಯಾರೆ ಆಗ್ತೀರಪ್ಪ ಅಂದ್ರೆ ನೀ ಅಂತ ಬಾಡೆ ಅಂತ ನೀನು ಕೇಳಾಕತ್ತೀನಿ.
ಹೌದಲ್ಲ? ನಮ್ಮಂತವ್ರೆಲ್ಲಾ ಕೂಡಿ ತಾಯಿ ತಂದಿನ ಬಿಟ್ಟು ಹೆಂಡತಿ ಬೆನ್ ಹತ್ತಿ ನಮ್ಗೆಲ್ಲ ಹೆಂಗಿ ವಾಜ್ಯಾಗಿ ಎಲ್ಲ ಪ್ಯಾಂಟು ಸುದ್ದಿ ಇಳಿಲಾತಾವು.
ಏ ಮಾಸ್ತರ, ಅವನ ಮಾಸ್ತರ, ನೀನು ಮನ್ಯಾಗಿರೋ ಕೆಲಸನ ಮಾಡಿದಿ, ಹೆಂಡತಿ ಕಿವಿಗೆ ಜೋತ್ ಬಿಡವನ ಅದಿ.
ಹೌದಾ? ಹೌದಾ? ಇಲ್ಲ ಅಂತ ಮಾತಾಡ್ತಾರ್ರಿ ಮನೆ ಅವನ ಮಾತು ಹೇಳುವ.
ಹಾ, ಅವ ಕೇಳಂಗಿಲ್ಲ.
ಹಾ. ಹಾ.
ಹೋ ಏನ್ ಬಾಲುಸ ತರ್ಲೇನ, ಉಂಡಿ ತರ್ಲೇನ, ಎಗ್ರೆಸ್ ತರ್ಲೇನ,
ಏ ಭಾರಿ ಕೆಟ್ಟ ಹಿಂಗತ್ತ. ನೆತ್ತರ ಭವಿಷ್ಯ ತರ್ಲೇನ, ಎಪ್ಪಲ್ ತರ್ಲೇನ?
ಹಾ ಹಾ ಹಿಂಗ ಕೇಳ್ತೀರಿ. ಅದೇ ತಾಯಿ ಒಂದಿನ ಕೇಳಿರನ?
ಕೇಳಿರ.
ಕೇಳೋರು.
ಹೌದು.
ನೀವೇ ಕೇಳೋರು. ಅವ್ರ ಆಟ ಹಾದು ಹೆಸರ ನೀವೇ.
ಹೌದು.
ಮನೆಗೆ ಹೆಂಡತಿ ಬಂದಾಳ, ಹೆಂಡತಿ ಮಾತು ಕೇಳಿಲ್ಲಪ್ಪ ಅಂದ್ರೆ ತಾಯೇ ನಾ ತಾಯಿ ತಂದೆ ಜೋಡಿ ಇರ್ತೀನಿ, ಇರ್ತೀರ ಇರ್, ಬೇಕಾದ್ರೆ ತವ್ರ ಮನೆ ಹೋಗನ್ಬೇಕಾಗಿತ್ತು.
ಬಂದಾಯವ. ಎರಡು ಗುದ್ದು ಕಳಿಸ್ಬೇಕಾಗಿತ್ತು ಹೆಂಡತಿಗೆ.
ಹೆಂಡತಿ ತವ್ರ ಮನೆ ಹೋಗ, ಹೆಂಡತಿ ಸರಗಡೆ ಹಂಟ ಇವು.
ಏನು ಹೆಂಗ ನನಗತಿ ಹೆಂಗ ಇವು?
ಏ ಮಾ, ಅದಕ್ಕ ನಿಮ್ಮ ಸಂಸಾರಸ್ತ್ರ ಬಾಳೆನೇ ಹಿಂಗೆ ಅದು ಬರೀ ಅಳುದು ಬಾಳೆ.
ಬರೇ ಅಳುದು ಬಾಳೆ ಅಳುದು ಅಳುದು.
ನಮ್ಮ ಹಂಗಿಲ್ಲ.
ಹೆಂಗವ ನಮ್ದು?
ನಿಮ್ಮ ಅಳತಿಲ್ಲ, ನಿಮಗೆ ಎಲ್ಲರೂ ಶುದ್ಧ ಮಾಡೋರಲ್ಲಿ ನಾವು ಪ್ರಪಂಚದ ಪಾರಮಾರ್ಥದವ್ರು ನಾವು.
ಹಾ.
ನೀವು ಬರ್ತಿರ ಬರ್ರಿ, ಹೋಗ್ಲಿಕ್ಕೆ ಹೋಗ್ರಿ, ಬಂದ್ರೆ ಬರತ್ತಂದ್ರೆ ಹಾದ್ರೆ ಹೋಗಿ ಹೊಣಿವಿ. ಹೌದಿಲ್ಲ?
ಹೌದು.
ಹೇಳೋರು.
ಏನಂತವ?
ಯಾಕಪ್ಪ ಅಂದ್ರೆ ನಿಮ್ಮ ರಾಮ ರಾವಣ ಸೀತಾ ಮಾತ್ರ ಓದಿದ್ದ.
ಒಯ್ದಿದ್ದ.
ನಿಮ್ಮ ಪ್ರಪಂಚಗಾರ ನೀವು.
ಹೌದು.
ನಾನು ಹ್ಯಾಂಡ್ತಿ ಹೋಗ್ಯಾಳ ಹ್ಯಾಂಡ್ತಿ ಹೋಗ್ಯಾಳ ತಿಳ್ಕೊಂಡು ತಲೆ ಹಿಡ್ಕೊಂಡು ಹೋಗ್ತಿದ್ರಲ್ಲ ತಮ್ಮಗಡ್ರ ನೀವು.
ಕೊಟ್ಟು ತಲೆ ಗಂಟ ಹಾಕಿ ಕೇಳ್ತಿದ್ರಲ್ಲಪ್ಪ ಹೆಂಡತಿ ಸಂಬಂಧ.
ಆವಾಗ ಆವಾಗ ಬ್ರಹ್ಮಚಾರಿ ವೃತವನ್ನ ತಾಳಿರ್ತಕ್ಕಂಥ ನಮ್ಮಪ್ಪ ಆಂಜನೇಯ ಪುತ್ರ ಹನುಮಂತ ಹೋಗಿ ಶೋಧ ಮಾಡ್ತಾನೆ ಸೀತಾಮಾತನ ರಾಮಗೋಪಿಸ್ತಾನ. ಇದು ಬ್ರಹ್ಮಚಾರಿಗಳ ಕೆಲಸದ, ಬ್ರಹ್ಮಚಾರಿಗಳ ಕೆಲಸದ.
ಹೌದು ಹೌದವ ಹೌದು.
ಅತ್ತ ತಾಕತ್ತು ನಿಮ್ಮಲ್ಲಿತ್ತಪ್ಪ ಅಂದ್ರ ಸೀತಾಮಾತನ ರಾವಣ ಅಶೋಕವನವಾಗಿ ಇಟ್ಟಂತ ಸಂದರ್ಭ ನಿನ್ನ ಹೆಂಡತಿನ ತರಬೇಕಾಗಿತ್ತು.
ಹೌದು.
ಯಾಕೆ ತರ್ಲಿಲ್ಲ? ಯಾಕೆ ಅಳ್ತೀರಿ?
ಹೆಂಡತಿ ತರೋ ಕೆಪಾಸಿಟಿ ಇದ್ದಿದ್ದಿಲ್ಲ ನಿಮಗ.
ಏ ನೀ ಮತ್ತೆ ಯಾವ ಮಾಡೋರು ಗಾಡಿ ಹೋಗ್ಯಾರ ಇವ್ರು ಹೆಂಜಿ.
ಆ, ನೀ ನೀ ನಿಮ್ಮ ಮಗಳ ಕೈ ಹೆಂಗ ನೋಡಿವ ಶರ್ನು?
ಇವ್ ನನ್ನ ಮಗಳ ಕೈ ನಾಯಿ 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 ಹೇಗಿರ್ತದೆ.
ಯಾವಾಗ ನಮ್ಮ ಅಕ್ಕನ ಹಿಂದೆ ಬೆನ್ನಮ್ಮ ಹಿಂಗೆ ಹೋದ.
ಹೌದಿಲ್ಲ? ಅದಕ್ಕಾಗಿ ಎಲ್ಲ ನಮ್ಮ ಪ್ರಪಂಚದ ನಮ್ಮ ಪಾರಮಾರ್ಥದವ್ರು ಎಲ್ಲ ಕೆಲಸ ಗಂಡು ಕೆಲಸನದ.
ಹೌದು. ಗಂಡ ಕೆಲಸ ಸ್ವಚ್ಛ ಕೆಲಸ ನಮ್ಮ.
ನಮ್ಮ ಸ್ವಚ್ಛ ಕೆಲಸದವ. ನಿಮ್ಮನ್ನ ಹಾದಿ ಹಚ್ಚವ್ರ ನಾವು ಅದೀವಿ ಅನ್ನುವಂತ ಮಾತನ್ನ ಹೇಳಿ ಕೇಳು.
ಹೇಳಿ. ಹೌದು.
ಸೋಮಿತ್ರ ಸಾಹಿತ್ಯ ಸುರನಾಂಗ.
ಹತ್ತಿ ಹೋಗ.
ಯರಗಟ್ಟಿಂದ ಕಿಲೋಮೀಟರ್.